ಫ್ಯಾಮಿಲಿ ಅಂತ ಬಂದ್ರೆ ಮಾತ್ರ ಸೋಲ್ತೀನಿ, ಬೇರೆ ಯಾವುದ್ರಲ್ಲೂ ಸೋಲ್ಸಕ್ಕೆ ಆಗಲ್ಲ.
ನಾನೆಲ್ಲೋ ಒಂದ್ ಕಡೆ ಫ್ಯಾಮಿಲಿ ಅಂತ ಬಂದಾಗ ಮಾತ್ರ ಸೋಲ್ತೀನಿ ಬಿಟ್ರೆ ಬೇರೆ ಯಾವುದಕ್ಕೂ ಕೂಡ ನನ್ನನ್ನ ಸೋಲ್ಸೋದಕ್ಕಾಗ್ಲಿ, ನನ್ನನ್ನ ಯಾವುದೋ ಥರದ್ರಲ್ಲಿ ಕಾಂಕರ್ ಮಾಡ್ಕೊಳ್ಳೋದಕ್ಕಾಗ್ಲಿ ಖಂಡಿತವಾಗ್ಲೂ ಸಾಧ್ಯ ಇಲ್ಲ.
ನನ್ನ ಯಾರಾದ್ರೂ ಕೆಣಕಿದ್ರೆ ನಾನವರಿಗೆ ಡಬಲ್ ಬಜಾರಿ ಎಂದ Ashwini Gowda.
ಎಂಥ ದೊಡ್ಡ ವ್ಯಕ್ತಿನೇ ಆಗ್ಲಿ, ನನ್ನನ್ನು ಯಾರಾದ್ರೂ ಕೆಣಕಿದ್ರೆ ನಾನು ಅವರಿಗೆ ಡಬಲ್ ಬಜಾರಿ.
ತಂದೆಯೇ ದೊಡ್ಡ ಶಕ್ತಿ, ಕನ್ನಡ ಪರ ಹೋರಾಟಗಾರ್ತಿ ಬಿಗ್ ಬಾಸ್ ಮನೆಗೆ ಬಂದಿದ್ಯಾಕೆ?
ನನ್ನ ಹೋರಾಟದ ಹಾದಿ ನಾನು ಆಯ್ಕೆ ಮಾಡ್ಕೊಳ್ಳೋದಕ್ಕೆ ನಮ್ಮ ತಂದೆನೂ ಕೂಡ ಪ್ರಮುಖವಾದಂಥ ಪಾತ್ರ. ನನಗೆ ಗೊತ್ತಿಲ್ಲದೆ ಇರುವಂಥ ನನ್ನ ಒಳಗಿರುವಂತಹ Ashwini Gowda ಯಾರು ಅನ್ನೋದನ್ನ ನಾನು ತಿಳ್ಕೋಬೇಕು ಅಂತಾನೆ ಇವತ್ತು ನಾನು ಬಿಗ್ ಬಾಸ್ನ ಆಯ್ಕೆ ಮಾಡ್ಕೊಂಡಿರುವಂಥದ್ದು.
ಕನ್ನಡ ಕಿರುತೆರೆಯ ಜನಪ್ರಿಯ reality show Bigg Boss Kannada season ಹನ್ನೆರಡು ಗ್ರ್ಯಾಂಡ್ ಓಪನಿಂಗ್ ಪಡೆದುಕೊಂಡಿದೆ. ಕಿಚ್ಚ ಸುದೀಪ್ ನೇತೃತ್ವದಲ್ಲಿ ಈ ಬಾರಿಯ ಶೋಗೆ ಹೊಸ ಥೀಮ್ ಮತ್ತು ವೈವಿಧ್ಯಮಯ ಸ್ಪರ್ಧಿಗಳು ಎಂಟ್ರಿ ಕೊಟ್ಟಿದ್ದಾರೆ. ಬರೋಬ್ಬರಿ ಹತ್ತೊಂಬತ್ತು ಸ್ಪರ್ಧಿಗಳು ದೊಡ್ಮನೆಗೆ ಕಾಲಿಟ್ಟಾಗಿದೆ. ಈ ಪೈಕಿ ಧಾರಾವಾಹಿ ಮತ್ತು ಸಿನಿಮಾ ಜಗತ್ತಿನ ಖ್ಯಾತ ನಟಿ, ನಿರ್ಮಾಪಕಿ, ಕನ್ನಡ ಪರ ಹೋರಾಟಗಾರ್ತಿ Ashwini Gowda ಅವರ ಎಂಟ್ರಿ ಕೂಡ ಆಗಿದ್ದು, ಹದಿನೆಂಟನೇ ಸ್ಪರ್ಧಿಯಾಗಿ ಗಟ್ಟಿಗಿತ್ತಿಯಾಗಿ ಕಾಲಿಟ್ಟಿದ್ದಾರೆ.
ಕಲಾವಿದೆ, ಅದಕ್ಕಿಂತ ಹೆಚ್ಚಾಗಿ ಒಬ್ಬ ಕನ್ನಡದ ಹೋರಾಟಗಾರ್ತಿ. ನನ್ನ ಹೆಸರು Ashwini Gowda.
ಹೌದು, ಬಿಗ್ ಬಾಸ್ ಹನ್ನೆರಡರ ಸ್ಪರ್ಧಿಯಾಗಿ ನಟಿ ಅಶ್ವಿನಿ ಗೌಡ ಎಂಟ್ರಿ ಆಗಿದೆ. Ashwini Gowda ಮಹಾಪರ್ವ ಸೇರಿದಂತೆ ಇಪ್ಪತ್ತೈದಕ್ಕೂ ಹೆಚ್ಚು ಧಾರಾವಾಹಿಗಳು ಮತ್ತು ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಮಿಂಚಿದ ಅವರ ಲೈಫ್ ಸ್ಟೈಲ್ ಸಖತ್ ಇಂಟ್ರೆಸ್ಟಿಂಗ್. ಕನ್ನಡ ಚಿತ್ರ ಕಿರುತೆರೆಯ ಖ್ಯಾತಿ ಹೊಂದಿರುವ Ashwini Gowda ಅವರು ಕೇವಲ ನಟಿಯಲ್ಲ, ನಿರ್ಮಾಪಕಿ ಮತ್ತು ಕನ್ನಡ ಪರ ಹೋರಾಟಗಾರ್ತಿಯಾಗಿಯೂ ಗುರುತಿಸಿಕೊಂಡಿದ್ದಾರೆ. ಕೆಆರ್ ಪುರಂನ ಮಾಜಿ ಅಧ್ಯಕ್ಷ ಮುನಿ ಬಚ್ಚಪ್ಪ ಅವರ ಮಗಳು Ashwini Gowda. ತಮ್ಮ ಕುಟುಂಬದಲ್ಲಿ ಎಲ್ಲರೂ ರಾಜಕೀಯದಲ್ಲಿ ತೊಡಗಿಸಿಕೊಂಡಿದ್ದು, ಲಿಂಗ ತಾರತಮ್ಯವಿಲ್ಲದೆ ಬೆಳೆದ ಅವರ ಕುಟುಂಬದಲ್ಲಿ ನಟನೆಗೆ ಎಂಟ್ರಿ ಕೊಟ್ಟ ಮೊದಲಿಗರು Ashwini Gowda. ಮೂರ್ನಾಲ್ಕು ಕ್ಷೇತ್ರದಲ್ಲಿ ತಮ್ಮ ಸೇವೆಯನ್ನ ಸಲ್ಲಿಸಿರೋ Ashwini Gowda ತೆರೆ ಮೇಲೆ ಚಂದದ ಗೊಂಬೆಯಂತೆ ಮಿಂಚಿ ಕಿರುತೆರೆಯಲ್ಲಿ ಸಂಚನ್ನ ಮೂಡಿಸಿ ಕನ್ನಡಾಂಬೆಯ ಶಾಲನ್ನ ಕೊರಳಿಗೆ ಹಾಕಿ ಹೋರಾಟಕ್ಕೆ ಮುನ್ನುಗ್ಗುತ್ತಿದ್ದ ಇವರು ದೊಡ್ಡ ಮನೆಯಲ್ಲಿ ಹೇಗಿರ್ತಾರೆ ಅನ್ನೋದನ್ನ ನೋಡಲು ಅಭಿಮಾನಿಗಳು, ಕನ್ನಡ ಪರ ಹೋರಾಟಗಾರರು ಕಾಯ್ತಿದ್ದಾರೆ.
ನನಗೆ ಗೊತ್ತಿಲ್ಲದೆ ಇರುವಂಥ ನನ್ನ ಒಳಗಿರುವಂತಹ Ashwini Gowda ಯಾರು ಅನ್ನೋದನ್ನ ನಾನು ತಿಳ್ಕೋಬೇಕು ಅಂತಾನೆ ಇವತ್ತು ನಾನು ಬಿಗ್ ಬಾಸ್ನ ಆಯ್ಕೆ ಮಾಡ್ಕೊಂಡಿರುವಂಥದ್ದು.
ಇನ್ನು ಬಿಗ್ ಬಾಸ್ ಮನೆಯೊಳಗೆ ಕಳಿಸೋ ಮುಂಚೆ ಕಿಚ್ಚನ ಮುಂದೆಯೇ ಒಂದು ವಿಟಿ ಪ್ಲೇ ಆಗತ್ತೆ. ನಾನು ಒಬ್ಬ ಗೃಹಿಣಿ, ಒಂದು ಮಗನ ತಾಯಿ, ಅದರ ಜೊತೆಗೆ ಕಲಾವಿದೆ, ಅದಕ್ಕಿಂತ ಹೆಚ್ಚಾಗಿ ಒಬ್ಬ ಕನ್ನಡ ಹೋರಾಟಗಾರ್ತಿ ಎಂಬ ಮಾತಿನ ಮೂಲಕ ಶುರುವಾಗೋ ವಿಡಿಯೋದಲ್ಲಿ ಅಶ್ವಿನಿ ಅವರ ಹೋರಾಟದ ತುಣುಕನ್ನ ತೋರಿಸಲಾಗಿದೆ. ಮನೆ ಕುಟುಂಬದ ಬಗ್ಗೆ ಭಾವುಕದ ಮಾತುಗಳನ್ನಾಡಿದ ಅಶ್ವಿನಿ, ಫ್ಯಾಮಿಲಿ ಅಂತ ವಿಷಯ ಬಂದಾಗ ಮಾತ್ರ ಸೋಲ್ತೀನಿ, ಬೇರೆ ಇನ್ಯಾವುದೇ ವಿಚಾರದಲ್ಲಿ ಸೋಲಿಸಲು ಖಂಡಿತವಾಗ್ಲೂ ಸಾಧ್ಯವಿಲ್ಲ ಅಂದಿದ್ದಾರೆ. ನನಗೆ ಗೊತ್ತಿಲ್ಲದಿರೋ Ashwini Gowda ಯಾರು ಅನ್ನೋದನ್ನ ತಿಳ್ಕೋಬೇಕು ಅಂತ ಬಿಗ್ ಬಾಸ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ. ನನ್ನ ಯಾರಾದ್ರೂ ಕೆಣಕಿದ್ರೆ ನಾನವರಿಗೆ ಡಬಲ್ ಬಜಾರಿ ಎಂದು ಖಡಕ್ಕಾಗಿ ಹೇಳಿದ್ದಾರೆ.
ಎಂಥ ದೊಡ್ಡ ವ್ಯಕ್ತಿನೇ ಆಗ್ಲಿ, ನನ್ನನ್ನು ಯಾರಾದ್ರೂ ಕೆಣಕಿದ್ರೆ ನಾನು ಅವರಿಗೆ ಡಬಲ್ ಬಜಾರಿ.
ಒಟ್ನಲ್ಲಿ ದೊಡ್ಡ ಮನೆಗೆ ಹದಿನೆಂಟನೇ ಸ್ಪರ್ಧಿಯಾಗಿ ಎಂಟ್ರಿ ಕೊಟ್ಟಿರೋ ನಟಿ ಹೋರಾಟಗಾರ್ತಿ Ashwini Gowda ಬಿಗ್ ಬಾಸ್ ಮನೆಯಲ್ಲಿ ಎಷ್ಟು ದಿನ ಇರ್ತಾರೆ, ಕರ್ನಾಟಕದ ಜನರಿಗೆ ಹೇಗೆ ಮನರಂಜನೆ ಕೊಡ್ತಾರೆ, ಟಾಸ್ಕ್ ಕಳಪೆ ಉತ್ತಮ ಎಲಿಮಿನೇಟ್ ರೀಸನ್ಸ್ ಅನ್ನೋದನ್ನ ಹೇಗೆಲ್ಲ ನಿಭಾಯಿಸ್ತಾರೆ ಅನ್ನೋದನ್ನ ಕಾದು ನೋಡಬೇಕಿದೆ.
ನಾನೆಲ್ಲೋ ಒಂದ್ ಕಡೆ ಫ್ಯಾಮಿಲಿ ಅಂತ ಬಂದಾಗ ಮಾತ್ರ ಸೋಲ್ತೀನಿ ಬಿಟ್ರೆ ಬೇರೆ ಯಾವುದಕ್ಕೂ ಕೂಡ ನನ್ನನ್ನ ಸೋಲ್ಸೋದಕ್ಕಾಗ್ಲಿ, ನನ್ನನ್ನ ಯಾವುದೋ ಥರದ್ರಲ್ಲಿ ಕಾಂಕರ್ ಮಾಡ್ಕೊಳ್ಳೋದಕ್ಕಾಗ್ಲಿ ಖಂಡಿತವಾಗ್ಲೂ ಸಾಧ್ಯ ಇಲ್ಲ.
Entertainment bureau, Janashakti news, Bengaluru.